ನಮಸ್ಕಾರ ಗುರುಗಳೇ, ಈ ಶಿವ ಇದು ತ್ರಿಶೂಲ್ ಪವಾಡದ್ದು ಅದ್ರ ಬಗ್ಗೆ ಹೇಳಿ ನಮಗೆ.
ನಮಸ್ತೆ. ತ್ರಿಶೂಲ ಪವಾಡ ತ್ರಿಶೂಲ ಪವಾಡ ಪ್ರಪಂಚದಲ್ಲಿ ಏಕೈಕವಾಗಿ ತ್ರಿಶೂಲ ಪವಾಡ ಬಂದು ಭದ್ರಳ್ಳಿ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಮಾತ್ರನೇ ನಡೀತಿರೋದು.
ತಿಂದ ತಿನ್ಬೇಡ ಅಂತ ಹೇಳಿ.
ಹಾಗಾಗಿ ತ್ರಿಶೂಲ ಪವಾಡ ಅಂದರೆ ಇಲ್ಲಿ ಅಮ್ಮನ ಹತ್ರ ತ್ರಿಶೂಲ ಇರುತ್ತಲ್ಲ, ಅದು ಇಟ್ಕೊಂಡು ಈ ಥರ ಎರಡು ಕೈ ಈ ಥರ ಇಟ್ಕೊಂಡು ಕಣ್ಣು ಮುಚ್ಕೊಂಡು ಕೂತ್ಕೊಂತಾರೆ.
ಒಂದು
ಈಗ ನ್ಯಾಚುರಲ್ ಕಣ್ಣು ಮುಚ್ಕೊಂಡ್ರೆ ಕತ್ಲಿರುತ್ತೆ ನಾರ್ಮಲಾಗಿ, ಅದರಲ್ಲೇ ಬೆಳಕು ಬರುತ್ತೆ, ಸೂರ್ಯನ ಬೆಳಕು ಅಥವಾ ಲೈಟ್ ಬೆಳಕು ಥರ ಬಂದು ಅದರಲ್ಲಿ ಏನಾಗಿದೆ ತೊಂದರೆ ಅಂತ ಅಮ್ಮನವರು ದೇವಾನ್ ದೇವತೆಗಳೇ ಅದನ್ನು ತೋರಿಸ್ಕೊಡ್ತಾರೆ.
ಹೌದಾ?
ಅದೇ ತ್ರಿಶೂಲ ಪವಾಡ.
ಅಲ್ಲ, ಇದು ಎಲ್ಲೂ ಇಲ್ಲ, ನಮ್ಮ ಇಂಡಿಯಾದೊಳಗೆ ಎಲ್ಲೂ ಇಲ್ಲ ಈ ಥರ ಪವಾಡ,
ಅದು ಇಂಡಿಯನ್ ಪ್ರಪಂಚದಲ್ಲಿ ಏಕೈಕ.
ಎಲ್ಲೂ ಇಲ್ಲ.
ಹೌದು
ಅಂದರೆ ಯಾವ ಥರ ಇಲ್ಲಿ ಬಂತು, ಹೆಂಗೆ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಸರ್, ಅದು ಬಂದು ದೈವ ಇಚ್ಛೆ, ಅದು ದೈವ ಇಚ್ಛೆ ಇರೋದ್ರಿಂದ ಅದನ್ನೆಲ್ಲ ಬಹಿರಂಗಪಡಿಸೋದು
ಹಾಂ, ಅಂದರೆ ಅದು ನಿಮಗೆ ಓಕೆ ಓಕೆ.
ಅದು ಮಾತ್ರ ಗೊತ್ತಿರುತ್ತೆ ಅಷ್ಟೇ. ದೈವ ಇಚ್ಛೆ ಇರೋದ್ರಿಂದ ಅದು ದೈವ ರಹಸ್ಯಗಳೆಲ್ಲ ನಾವು ಬಹಿರಂಗ.
ಹಾಂ, ಮತ್ತು ಇನ್ನೊಂದು ಕೇಳ್ಪಟ್ಟೆ ನಾನು, ಆ ಅಮ್ಮ ವಾಗ್ದಾನ ನಿಮ್ಮ ಮಾತ್ರ ಅವ್ರ ಬಾ ಅದು ಅವ್ರ ಅದೇ ಒಂದು ಭಾಷೆ ಇರ್ತದಂತೆ, ಆ ಭಾಷೆ ನೀವು ಬಿಟ್ಟರೆ ಬೇರೆ ಯಾರಿಗೂ ಅರ್ಥ ಆಗಲ್ಲ ಅಂತ ಅದೊಂದು ಇದಿದೆ.
ನೀರು ಹೆಂಗಪ್ಪ?
ಹೌದು ಸರ್, ಅದಾಗಲ್ಲ, ಖಂಡಿತವಾಗಿ ಅದಾಗಲ್ಲ. ಅದು ದೈವ ಭಾಷೆಯಲ್ಲೇ ನಾವು ಹೋಮ ಮಾಡೋದು.
ಹಾಂ
ದೈವ ಭಾಷೆಯಲ್ಲಿ ಚೌಡಿ ಪ್ರಯೋಗದ್ದಾಗಿರಲಿ, ಹೋಮಾಚಾರದ ಹೋಮ ಮಾಡಬೇಕಂತ ಅಮ್ಮ ಹೇಳಿದ್ರೆ ಆ ಭಾಷೆಯಲ್ಲೇ ನಾವು ಹೋಮ ಮಾಡ್ತೀವಿ.
ಹಾಂ,
ಬೇರೆ ಬುಕ್ಸ್ ಇಟ್ಕೊಂಡು ಅದು ಇದು ಎಲ್ಲ ನಮ್ಮ ಹತ್ರ ಏನಿಲ್ಲ. ಆ ದೈವ ಭಾಷೆಯಲ್ಲಿ ಹೋಮ ಮಾಡೋದು ಇದುವರೆಗೂ ಯಾರಿಗೂ ಅರ್ಥ ಆಗಿಲ್ಲ, ಆಗಲ್ಲ, ಮುಂದೆ ಆಗೋದೇ ಇಲ್ಲ.
ಅದು ನೀವೇ ಟೈಮ್ ಪಾಸ್ ಕೊಡಬೇಕು, ನಾವು ಏನು ಮಾಡೋದು ಅದು ಇವತ್ತಿನ?
ಆ ಥರ ಭಾಷೆಯಲ್ಲಿ ಹೋಮ ಮಾಡೋದು.
ಇನ್ನೇನು ಕೇಳ್ತೀಯಾ ನನಗೆ?
ಗುರುಗಳೇ, ವಿಶೇಷ ಪೂಜೆಗಳು ಯಾವ್ಯಾವತ್ತು ಇರ್ತವೆ?
ಅಮಾವಾಸ್ಯೆ ಹುಣ್ಣಿಮೆ ದಿವಸ ವಿಶೇಷ ಪೂಜೆಗಳಿರುತ್ತೆ.
ಹ್ಞೂ.
ಹನ್ನೆರಡು ಗಂಟೆಗೆ ಅಮ್ಮನವ್ರಿಗೆ ಇರುತ್ತೆ ಅಭಿಷೇಕ, ಮತ್ತು ಹಾಲು ಮೊಸರು
ಅಂಬಾರ ಅಂಬಾರ ಮಾಡೋಕೆ ಹೋದ್ರೆ
ನಿಮ್ಮ ಮಾತೊಂದು ಹೋಗೋದಿಲ್ಲ ಒಂದು ಏನೋ ಬೇಕಾಬಿಟ್ಟಿ.
ಅರಿಶಿನ ಕುಂಕುಮ ತುಪ್ಪದ ಅಭಿಷೇಕ ಎಲ್ಲ ಇರುತ್ತೆ. ಹಾಗಾಗಿ ಬಂದಂಥ ಭಕ್ತಿಗಳು ಭಕ್ತಾದಿಗಳು ಅಮ್ಮನವ್ರಿಗೆ ಅಭಿಷೇಕ ಮಾಡೋಂಥ ಅವಕಾಶ ಇದೆ.
ದೇವಿ ಪ್ರತ್ಯಂಗಿರಾ ಮಹಾಪ್ರತ್ಯಂಗಿರಾ ಅಥರ್ವಣ ವೇದ ನಾಯಕಿಯೇ ಶ್ರೀ ಪ್ರ.
ಅಲ್ಲೇ ಚನ್ನಸಂದ್ರ.
ಚನ್ನಸಂದ್ರನ ಈ ದೇವಸ್ಥಾನ ಹೆಂಗೆ ಪರಿಚಯ ಆಯ್ತು ನಿಮಗೆ?
ಸರ್, ನಾವು ಫಸ್ಟು ಯೂಟ್ಯೂಬಲ್ಲಿ ನೋಡಿದ್ವಿ ಫಸ್ಟ್ ಈ ದೇವಸ್ಥಾನದ ಬಗ್ಗೆ.
ಹಾಂ ಹಾಂ
ಆಮೇಲೆ ಫಸ್ಟೆಲ್ಲ ಈ ಕಡೆ ಓಡಾಡುವಾಗ ಯಾವುದೋ ಚಿಕ್ಕ ದೇವಸ್ಥಾನ ಅಂತ ನಾವು ಸುಮ್ಮನೆ ಆಗಿಬಿಟ್ಟಿದ್ವಿ.
ಹಾಂ
ಆಮೇಲೆ ಕೊನೆಗೆ ಅಮ್ಮ ನನ್ನನ್ನು ಇಲ್ಲೇ ಕರ್ಸ್ಕೊತಾರೆ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ.
ಹಾಂ
ಏನಂದರೆ ನಮ್ಮ ಇನ್ನೊಬ್ಬರು ರಿಲೇಟಿವ್ ಫಾರ್ ರಿಲೇಟಿವ್ಸ್ ಬಂದು ಹೇಳಿದ್ರು, ನಂಗೆ ಫುಲ್ ಹುಷಾರಿಲ್ದಂಗೆ ಆಗಿತ್ತು, ಟೂ ಮಂತ್ಸ್ ಫುಲ್ ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು.
ಹಾಂ ಹಾಂ
ಆಮೇಲೆ ಕೇಳಿದ್ದಕ್ಕೆ ಹಾಸ್ಪಿಟಲ್ಗೆಲ್ಲ ಹೋದ್ರಿ, ಎಲ್ಲೋದ್ರೂ ಎಲ್ಲ ಕಡೆ ನಾರ್ಮಲ್, ಏನಂದರೆ ಬಿ ಪಿ ಹೆಚ್ಚು ಕಮ್ಮಿ ಆಗ್ತಿದೆ ಅಷ್ಟೇ ಹೇಳ್ತಾಯಿದ್ರು.
ಹಾಂ ಹಾಂ
ಎಲ್ಲಿ ಹೋದ್ರೂ ಏನು ಪರಿಹಾರ ಸಿಗ್ತಾ ಇದ್ದಿಲ್ಲ, ಫುಲ್ ಸುಸ್ತಾಗೋದು ಅದೆಲ್ಲ ಆಗ್ತಾಯಿತ್ತು.
ಹಾಂ
ಆಮೇಲೆ ಒಂದಿನ ಫುಲ್ಲು ಸೀರಿಯಸ್ ಆಗಿಬಿಟ್ಟಿತ್ತು.
ಫುಲ್ ಹುಷಾರಿಲ್ದಂಗೆ ತುಂಬ ಜಾಸ್ತಿ ಸೀರಿಯಸ್ ಆಗಿಬಿಟ್ಟಿತ್ತು.
ಹಾಂ
ಅವಾಗ ಏನಂದರೆ ನಮ್ಮ ರಿಲೇಟಿವ್ಸ್, ಫಾರ್ ರಿಲೇಟಿವ್ ಕಸಿನ್ ಹೇಳಿದ್ರು, ಅಂದರೆ ಯೂಟ್ಯೂಬಲ್ಲೇ ನೋಡಿದ್ದು ನಾನು ಫಸ್ಟಾಗಿ.
ಹಾಂ
ಆಮೇಲೆ ಹೇಳಿದ್ರು ಈ ದೇವಸ್ಥಾನಕ್ಕೆ ಹೋಗಿ ಹುಷಾರಾಗುತ್ತೆ ಅಂತ.
ಹಾಂ
ಫುಲ್ಲು ಕೈ ಕಾಲೆಲ್ಲ ಫುಲ್ಲು ಜಾಸ್ತಿ ಇದಾಗ್ಬಿಟ್ಟಿತ್ತು, ಏನು ವರ್ಕ್ ಆಗ್ತಾ ಇದ್ದಿಲ್ಲ.
ಹಾಂ
ಆಮೇಲೆ ಮತ್ತೆ ಸರಿ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಇಲ್ಲಿ ಮಶಾಣಕ್ಕೆ ಕರ್ಕೊಂಡೋಗಿ ಪೂಜೆ ಎಲ್ಲ ಮಾಡಿಸಿದ್ರು,
ಅವನು ಮಾತ್ರ ಆಗುಲ್ಲ,
ಹಾಂ
ಆತ್ಮ ಸೇರ್ಕೊಂಡಿದೆ ಹಂಗೆ ಹಿಂಗೆ ಅಂತ.
ಅವನು ಮಾತ್ರ ಕೇಳಿದ್ರೆ ಆಗುಲ್ಲ.
ಹಾಂ
ಮತ್ತೆ ಹೋಗಿ ಅದೆಲ್ಲ ಕ್ಲಿಯರ್ ಆಯಿತು.
ಬೆಂಕಿ ಹೋಯ್ತಾನ
ಹಾಂ
ಕ್ಲಿಯರ್ ಆದಮೇಲೂ ಕೂಡ ನನಗೆ ನಡಿಯೋಕ್ಕಾಗ್ತಾ ಇದ್ದಿಲ್ಲ, ಏನೂ ಇಲ್ಲ. ಕೈ ಈ ಕಡೆ ಲೆಫ್ಟ್ ಕಾಲು ಏನೂ ವರ್ಕ್ ಆಗ್ತಾ ಇದ್ದಿಲ್ಲ.
ಹಾಂ
ಸ್ವಾಮಿನೇ ಮನೆಗೆ ಬಂದು ಕಾರಿಂದ ಎತ್ಕೊಂಡ್ಬಂದು ಇಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಬಂದು ಬಿಟ್ಬಿಟ್ಟು ಹೋದರು.
ಏನು ಮಾಡಿದ್ರೆ ಸರಿ ಹೋಗೋದು.
ಆಮೇಲೆ ಮಶಾಣಕ್ಕೆ ಕರ್ಕೊಂಡೋಗಿ ಪೂಜೆ ಮಾಡಿಸಿದ್ರು.
ಅದು ಹೋಗ್ತ ಸ್ವಾಮಿ.
ಹಾಂ
ಪೂಜೆ ಮಾಡಿಸ್ಕೊಂಡು ಬಂದು ಬಂದ ದಿನ ನಮ್ಮ ಅಣ್ಣ ಸ್ವಂತ ನಮ್ಮ ಅಣ್ಣ ನೋಡಿದ್ರು, ಏನೇನು ತೊಂದರೆ ಆಗಿದೆ ಅಂತೆಲ್ಲ ನೋಡಿದ್ರು.
ಮನೇಲೇ ಇರಬಾರ್ದು, ನಾವು ಕೊಡ್ಬೇಕು.
ನಾನು ಫಸ್ಟ್ ಆಗಿ ನಂಬಲಿಲ್ಲ. ಆಮೇಲೆ ಮತ್ತೆ ಇವ್ರು ಹೇಳಿದ್ರು,
ಮನೇಲೇ ಇರ್ಬೇಡ ಚಂದ.
ಹ್ಞೂ
ಮನೇಲೆ ಹ್ಞೂ.
ನೀನೇ ಬಂದು ಕುತ್ಕೊಂಡು ನೋಡಮ್ಮ, ನಿನಗೆ ಗೊತ್ತಾಗುತ್ತೆ ಸತ್ಯ ಹೆಂಗೆ ಏನು ಅಂತ. ಆಮೇಲೆ ಕುತ್ಕೊಂಡು ನೋಡಿದೆ, ಕೇಳಿದೆ, ಏನಮ್ಮ ನನಗೆ ಇವಾಗಲೇ ಕೈ ಕಾಲೆಲ್ಲ ವರ್ಕ್ ಆಗಲ್ಲ, ನನಗಿಂತ ಏನಮ್ಮ ಈ ಥರ ಕಷ್ಟ ಕೊಟ್ಟಿದ್ಯಾ ನೀನು ಅಂತೆಲ್ಲ ಕೇಳ್ಕೊಂಡಾಗ
ನೀನು ಬೇಕಾದ್ರೆ ತಿಂದು ಸ್ನಾನ ಮಾಡ್ಕೊಂಡು ಮಲ್ಕೋಬೋದು.
ಹಾಂ
ಅಮ್ಮನೇ ಬೆಳಕಲ್ಲಿ ಬಂದು ಉತ್ತರ ಕೊಟ್ಟು ನಾನು ನಿನ್ನನ್ನು ಹುಷಾರು ಮಾಡ್ಕೊಳ್ತೀನಿ ಅಂತ ಕೇಳಿದ್ರು.
ಹ್ಞೂ. ಅವನು ಹಿರಿಮನ
ಎಷ್ಟು ದಿನದಲ್ಲಮ್ಮ ಹುಷಾರು ಮಾಡ್ಕೊತೀನಿ ಅಂದರೆ ಬರೀ ಮೂರು ದಿನದಲ್ಲಿ ಮಾಡ್ಕೊತೀನಿ ಅಂತ ತೋರಿಸಿದ್ರು.
ಹೊರಗಡೆ ಹೋದ್ಮೇಲೆ ಅವನು ದೇವ್ರ ಅದಕ್ಕೆ ಮಾಡೋದು ಹೋಯ್ತದ
ಮೂರೇ ದಿನದಲ್ಲಿ ಕೆಳಗಡೆ ಬಿದ್ದು ಒದ್ದಾಡ್ತಾ ಇದ್ದವಳನ್ನ ಎದ್ದಿ ನಿಲ್ಲಿಸಿ ಅಮ್ಮ ಮೂರು ದಿನದಲ್ಲಿ ಹುಷಾರು ಮಾಡ್ಕೊಳ್ತೀನಿ ಅಂತ ಹುಷಾರು ಮಾಡ್ಕೊಂಡಿದ್ದಾಳೆ.
ದೇವ್ರನ್ನ ಮುಟ್ತಾ ಇಲ್ಲ.
ಏನು ಅನಿಸ್ತು ನಿಮಗೆ? ಈಗ ಎಲ್ಲ ಕಡೆಯೂ ಬೇರೆ ಕಡೆ ಹೋಗಿರ್ತೀರ, ಈ ದೇವಸ್ಥಾನ ಬಂದು?
ಎಲ್ಲ ಆಚೆ ಬರ್ತಿಲ್ಲ ಹಿಂಗಿದ್ನ.
ತುಂಬ ಕಡೆ ಹೋದ್ವಿ, ತುಂಬ ಕಡೆ ಹೋದ್ವಿ.
ಹಾಂ
ಎಲ್ಲ ಕಡೆ ಹೋದಾಗ್ಲೂ ಬರೀ ಹೋಗೋದು, ಓದೇ ತಿನ್ನೋದು, ಕೂದಲು ಜುಂಗಾಡೋದು, ಬರೋದು, ಹೋಗ್ತೀನಿ ಅಂತ ಅಲ್ಲಿ ಹೋಗೋದು, ಆಚೆ ಬಂದಿದ ತಕ್ಷಣ ಸೇರ್ಕೊಳ್ಳೋದು, ಈ ಥರನೇ ಆಗ್ತಾಯಿತ್ತು.
ಹಾಂ ಹ್ಞೂ
ಆದರೆ ಇಲ್ಲೇ ಬಂದಾಗ ಒಂದು ಏಟು ಹೊಡಿಲಿಲ್ಲ.
ಈ ಜಂತು ಗಂಟೆಗಳನ್ನ ಏನು ಮಾಡ್ಬೋದು?
ಮಶಾಣ ಕರ್ಕೊಂಡೋದ್ರು, ಕೇಳಿದ್ರು ಒಳಗಡೆ ಇರೋ ಆತ್ಮಗೆ ಏನೇನು ಬೇಕು ಅಂತ, ಎಲ್ಲ ತಂದ್ಕೊಟ್ರು.
ಹ್ಞೂ
ಅದು ಇಸ್ಕೊಂತು, ಅದಕ್ಕೂ ಶಾಂತಿ ಮಾಡಿ ಕಳಿಸಿದ್ರು,
ಇನ್ನೂ ಒಂದು ವರ್ಷ ಜಾತ್ರೆ ನೋಡುತ್ತೆ.
ಹ್ಞೂ
ನನಗೂ ಶಾಂತಿ ಆಯಿತು. ಅದಕ್ಕೆ ಅಮ್ಮ ಹೇಳಿದ್ರು, ನಿನ್ಗಿನ್ನ ಸ್ವಲ್ಪ ತೊಂದರೆ ಇದೆ, ಆಚೆ ಹೋಗೋದು ಬೇಡ ಅಂತ ಅಮ್ಮ ಉಳಿಸ್ಕೊಂಡಿದೆ, ನಲವತ್ತೆಂಟು ದಿನ ಉಳ್ಕೊ ಅಂತ ಹೇಳಿತ್ತು.
ನೋಡೋಣ ಆಸ್ಪತ್ರೆ
ಉಳ್ಕೊಂಡಿದ್ದೀನಿ.
ಅದು ಆಗ್ತಾ ಇಲ್ಲ.
ಅಮ್ಮ ಖುಷಿಯಾಗಿ ನೋಡ್ಕೊಂಡ್ರೆ ನಾನು ಖುಷಿಯಾಗಿದ್ದೀನಿ.
ಈಗ ಬರೋ ಬಂದು ಬರೋ ಅಂಥವ್ರಿಗೆ, ಭಕ್ತಾದಿಗಳಿಗೆ ಏನು ಬಯಸ್ತೀರ ನೀವು?
ಹೋಗಿ ಹೋದ್ರೆ ಮನೆ ಜಾಸ್ತಿ ಮಾಡೋದು.
ಏನಂತ ಹೇಳ್ತೀರ ಅವ್ರಿಗೆ?
ಏನು ಹೇಳಕ್ಕೆ ಎಲ್ಲ ಇಲ್ಲಿಗೆ ಬಂದಾಗ ನಾನು ಏನು ಹೇಳೋದಿರೋದಿಲ್ಲ.
ಅಲ್ಲಿ ಯಾರೇ ಬರಲಿ, ಯಾರೇ ಹೋಗಲಿ, ಎಲ್ಲ ಮಾಡ್ಬೇಕು ಮಾಡ್ಬೇಕು ಅನ್ನೋದೇ ಜಾಸ್ತಿ.
ಅವ್ರಾಗ ಅವರೇ ಬಂದು ನೋಡಿ ನಾವು ಇನ್ನೊಂದ್ಸತಿ ಬರ್ಬೇಕಂತ ಅವ್ರಾಗ ಅವರೇ ಬರ್ತಾರೆ.
ಮಾಡ್ಬಿಟ್ರೆ ಕಷ್ಟ ಇನ್ನೊಂದು ಉಳಿಸ್ತಾ ಇಲ್ಲ, ಸರಿದೇ ಐತಲ್ವ?
ಏನು ಅಂತಂದರೆ ಅಮ್ಮ ಪ್ರತಿಯೊಬ್ರಿಗೂ ಎಲ್ಲದಕ್ಕೂ ಉತ್ತರ ಕೊಟ್ಟೇ ಕೊಡ್ತಾರೆ.
ಅದು ನಿಮಗೆ ಗೊತ್ತು, ಅವ್ರಿಗೆ ಗೊತ್ತವೆ.
ಯಾರಿಗೂ ನಾನು ಕೊಡೋದಿಲ್ಲ ಉತ್ತರ ಅಂತ ಏನೂ ಇಲ್ಲ.
ನೀವು ಒಳಗೆ ಎಷ್ಟೇ ಇದ್ದಿದ್ರು ಅವ್ರಿಗೇನು ಗೊತ್ತು?
ಅವ್ರಾಗ ಅವರೇ ಬಂದು ನೋಡಿ ಸತ್ಯ ಇದೆ ಅಂತ ಗೊತ್ತಾಗಿ ಆಮೇಲೆ ಅವರೇ ಬರ್ತಾರೆ.
ಯಾಕೆ ಬರೋದು ಇಷ್ಟು ಈಗ?
ಓಕೆ.
ಗಾಳಿ ದೆವ್ವ ಭೂತಗಳನ್ನೆಲ್ಲ ತಗೊಂಡೋಗಿ ನಾವು ಮಶಾಣದಲ್ಲೇ
ಯಾವರಿಗೆ ನಾನು ಅನ್ಕೊಂಡು ಕರ್ಕೊಂಡು
ಹಾಂ.
ಅದನ್ನು ಮುಕ್ತಿ ಕೊಟ್ಟು ಕಳಿಸ್ತೀರಿ ಅದಕ್ಕೆಲ್ಲ.
ಅಂದರೆ ಏನೇ ಅವ್ರ ಮನೆಗೆ ಏನೇ ಕಷ್ಟ ಇದ್ದರೂ, ಅಂದರೆ ಗಾಳಿ ಆಗಲಿ, ಅವ್ರ ಮನೆ ಬೇರೆ ಥರ ಈಗ ಅಂಗಡಿ ಬಿಸ್ನೆಸ್ ಆಗಲಿ, ಇಲ್ಲ ಏನೇನೋ
ಎಲ್ಲ ನೀನು ಮಾಡ್ಕೊಂಡು ಮಾಡ್ಬೇಕು.
ರಜೆ ರಜೆ ಇದ್ದವ್ರಿಗೆ ನೋಡ್ಬೋದೆ.
ಬೇರೆ ಥರ ಇದ್ರೂ ಇಲ್ಲಿ ಬಂದಮೇಲೆ ವಾಗ್ದಾನ ನೋಡಿಕೊಂಡು ಆಮೇಲೆ ನೀವು ರೆಡಿ ಮಾಡಿ ಕಳಿಸ್ತೀರ
ಹೌದು, ಅದು ಆಮೇಲೆ ಇಲ್ಲಿ ಮಾಡ್ತೀರಿ, ಇಲ್ಲ ಅಂತಂದರೆ ಸ್ಮಶಾನದಲ್ಲಿ ಹೆಚ್ಚಾಗಿ ಸ್ಮಶಾನದಲ್ಲೇ ಪೂಜೆ ಮಾಡ್ತೀವಿ.
ಮಾಡ್ತಾರೆ, ಏನು
ಸ್ಮಶಾನದಾಗೆ.
ಸ್ಮಶಾನದಲ್ಲೇ ಹೆಚ್ಚಾಗಿ ಪೂಜೆ ಮಾಡಿ ಮತ್ತು ಅವ್ರ ಮನೆಗೂ ಕೂಡ ಹೋಗ್ತೀವಿ ನಾವು.
ಹಾಂ
ಅವ್ರು ಎಷ್ಟೇ ತೊಂದರೆ ಇರಲಿ ಅವ್ರ ಮನೆಯೊಳಗೆ ಹೋಗಿ ನಮ್ಮದು ಐದು ಹತ್ತು ನಿಮಿಷ ಕೆಲಸ ಪೂಜೆ ಇರುತ್ತೆ. ಅಂದರೆ ನಾವು ಒಂದು ಊದ್ಬತ್ತಿ ಕೂಡ ಹಚ್ಚಲ್ಲ, ನಮ್ಮ ಬೇರೆ ರೀತಿ ಪೂಜೆ ಇರುತ್ತೆ.
ಹಾಂ.
ಆ ಪೂಜೆ ಮಾಡಿ ಅಲ್ಲಿ ಏನು ಬೇಕು ವ್ಯವಸ್ಥೆ ಮಾಡಿ ನಾವು ಬರ್ತೀವಿ.
ಈಗ ಬೇರೆ ಬೇರೆ ಕಡೆಯಿಂದ ಬರೋರಿಗೆ ಇಲ್ಲಿ ಬರಬೇಕಂದ್ರೆ ಹಾಲ್ಟ್ ಆಗೋಕ್ಕೆ ಆಗಲಿ, ಪ್ರತಿಯೊಂದು ಬಂದು ಇಲ್ಲಿ ಇರೋಕ್ಕೆ
ಹ್ಞೂ
ಸೌಕರ್ಯ.
ಏನೇನು ಸೌಕರ್ಯ ಏನೇನು ಇದೆಯಾ?
ಖಂಡಿತ ಇದೆ. ಇಲ್ಲಿ ಬಂದರೆ ಉಳ್ಕೊಳೋದಕ್ಕೂ ಜಾಗ ಇದೆ. ಅವ್ರು ಎಷ್ಟು ತಿಂಗಳಾದ್ರೂ ಇರ್ಬೋದು,
ಆಶೀರ್ವಾದ
ಹಾಂ.
ಇಲ್ಲಿ ಯಾರು ಕೇಳೋಂಗಿಲ್ಲ.
ಇವಾಗಲೇ ಬೇಡ ಅದು.
ಊಟದ ವ್ಯವಸ್ಥೆ ಮೂ ಪ್ರತಿನಿತ್ಯ ಇಪ್ಪತ್ನಾಲ್ಕು ಅವರ್ ಊಟ ಇದ್ದೇ ಇರುತ್ತೆ, ಅದಕ್ಕೆಲ್ಲ ಏನು ಚಾರ್ಜಸ್ ಇಲ್ಲ.
ಇವಾಗ ಇರುತ್ತೆ, ನೀನು ಬೆಳಗ್ಗೆ ಹೋದರೆ ಸಿಗುತ್ತೆ, ಏನೂ ಸಿಗುತ್ತೆ.
ಅಮ್ಮನವ್ರ ಆಜ್ಞೆಯಿಂದ ಬಂದಂಥ ಭಕ್ತಾದಿಗಳ ಅನುಕೂಲಕ್ಕೋಸ್ಕರ ಊಟದ ವ್ಯವಸ್ಥೆ ಮತ್ತು ಟೀ ಬೆಳಗ್ಗೆ ಇರುತ್ತೆ. ಅವ್ರು ಬೇಕಾದಾಗ ಮಾಡ್ಕೊಂಡು ಕುಡಿಬೋದು, ನಾವೇನಿಲ್ಲ ಯಾರು.
ಅಂದರೆ ಬಂದವ್ರಿಗೆ ಅವ್ರದ್ದೇ ದೇವಸ್ಥಾನ ಥರ ಅವ್ರಿಗೆ ರೆಡಿ ಆಗಿಬಿಟ್ಟು ಹೋಗ್ಬೋದು.
ಖಂಡಿತ ಹೋಗ್ಬೋದು. ಇಲ್ಲ ಅಮ್ಮನ ಹತ್ರ ಇರ್ತೀನಿ ಸ್ವಾಮಿ ಅಂತ ಹೇಳ್ತಾರೆ, ಇಷ್ಟು ದಿನ ಇರ್ತೀರ ಅಂದರೆ ಎಲ್ಲೇ ಇರ್ಕೊಳ್ಳಿ, ನಮಗೆ ತೊಂದರೆ ಇಲ್ಲ.
ನಂಬರ್ ನೀನು ಕಲೀಲಿ.
ಅದು ಅಮ್ಮ ಇರ್ಸ್ಕೊಂತಿದ್ದಾರೆ, ನೀವು ಇರ್ತೀರಷ್ಟೇ, ಅದರಲ್ಲಿ ಇನ್ನೇನಿಲ್ಲ.
ಹಾಂ.